ನಮಸ್ಕಾರ ಸ್ನೇಹಿತರೆ, ನಗುವಾಗ ಎಲ್ಲರೂ ನೆಂಟರು, ಆದ್ರೆ ಅಳುವಾಗ ಯಾರು ಇರಲ್ಲ ಅಂತ ಮತ್ತೆ ಪ್ರೂವ್ ಆಗೋಯ್ತು. ಎಷ್ಟೋ ಸಲ ಹೇಳ್ತಿರ್ತಾರೆ ನಿಮ್ಮ ಮನೇಲಿ ದೊಡ್ಡವರು, ನೋಡ್ಬಿ ನೋಡ್ಕೊಂಡು ಸ್ನೇಹ ಮಾಡಿ, ಯಾರ ಜೊತೆನೂ ಹೋಗ್ಬೇಡಿ ಅಂತ. ಈಗ ದರ್ಶನ್ ವಿಚಾರದಲ್ಲಿ, ರೇಣುಕಾಚಾರಿ ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಈಗ ನಿಜ ಕೂಡ ಆಗಿದೆ ಅಂತ ಹೇಳ್ಬೇಕು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರೋ ದರ್ಶನ್ ಅವ ಜೊತೆಗಿದ್ದವರ ಈಗ ದೂರು ಹೇಳ್ತಾ ಇದ್ದಾರೆ. ಏನಂತ ಅಂದ್ರೆ, ನಾವು ಇಲ್ಲೇನೋ ಬಂದು ಸಿಗಾಕೊಂಡಾಗಿದೆ ಅಂತ ಕಾಣಿಸುತ್ತೆ. ಅವರ ಪರ ನಿಂತ ಪರ ನಿಂತವರು ಇವತ್ತಿಗೆ ದರ್ಶನ್ ನಡವಳಿಕೆ ಮೇಲೆ ಬೆರಳು ತೋರ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಈಗ ದೊಡ್ಡ ಬಿರುಕಿನ ಸುದ್ದಿ ಹೊರ ಬರ್ತಾ ಇದೆ. ದರ್ಶನ್ ಜೊತೆಗಿದ್ದ ಪ್ರದೋಷ್ ಇರ್ಬೋದು, ಲಕ್ಷ್ಮಣ್, ಅನೂಪ್ ಕುಮಾರ್, ಜಗದೀಶ್ ಇವರೆಲ್ಲರೂ ಕೂಡ ದರ್ಶನ್ನಿಂದ ನಮ್ಮ ಬದುಕು ಹಾಳಾಗಿದೆ ಅಂತ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ದರ್ಶನ್ ಸ್ವಾರ್ಥಕ್ಕೆ ನಾವು ಬಲಿಪಶುಗಳಾದ್ವಿ ಅಂತ ನೇರವಾಗಿ ಬೇಸರ ಹೊರಾಗ್ತಾ ಇದ್ದಾರೆ. ಒಂದೇ ಗ್ಯಾಂಗ್ ಆಗಿ ಹೊರಗಡೆ ಒಟ್ಟು ಒಟ್ಟಿಗೆ ಓಡಾಡ್ಕೊಂಡಿದ್ರು, ಈಗ ಒಳಗಡೆ ಕಂಬಿ ಹಿಂದೆ ಸೇರಿದ್ಮೇಲೆ ಅವರೇ ಕುತ್ಕೊಂಡು ಯೋಚನೆ ಮಾಡಿದ್ಮೇಲೆ ಜೈಲಿನ ಒಳಗೆ ಸೇರಿ ಯೋಚನೆ ಮಾಡ್ಬೇಕಾದ್ರೆ ಬರ್ತಿದೆ ಅವ್ರ ತಲೆಯಲ್ಲಿ ದರ್ಶನ್ ವಿರುದ್ಧವೇ ಮಾತಾಡ್ತಿರೋದು ಕೂಡ ದೊಡ್ಡ ತಿರುವು ಪಡ್ಕೊಂಡಿದೆ. ಜೈಲ್ ಶಿಫ್ಟ್ ಏನಾದ್ರು ಮಾಡ್ತಾರಾ, ಬೆಂಗಳೂರಿಂದ ಬಳ್ಳಾರಿ ಜೈಲಿಗೆ ದರ್ಶನ ಶಿಫ್ಟ್ ಮಾಡ್ತಾರ ಅನ್ನೋದಕ್ಕೆ ಕೂಡ ದೊಡ್ಡ ಗಲಾಟೆ ನಡೀತಾ ಇದೆ. ದರ್ಶನ್ ಅನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅಂತ ಕೂಡ ಇತರ ಆರೋಪಿಗಳು ಕೋರ್ಟ್ಗೆ ಮನವಿ ಸಲ್ಲಿಸಿದ್ರು. ಕೋರ್ಟ್ ಕೂಡ ವಾದ ಪ್ರತಿವಾದ ಎಲ್ಲ ಕೇಳ್ಬಿಟ್ಟು ದರ್ಶನ್ನ ಪರಪ್ಪನ ಅಗ್ರಹಾರದಲ್ಲೇ ಇಡಬೇಕು ಅಂತ ಕೂಡ ಆದೇಶ ಕೊಟ್ಟಿತ್ತು. ಈ ನಿರ್ಣಯವೇ ಗ್ಯಾಂಗ್ ಒಳಗಿನ ಬಿರುಕು ಮತ್ತಷ್ಟು ಬಲವಾಗಲು ಕಾರಣ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೈಲಿನೊಳಗಡೆ ದರ್ಶನ್ ಜೊತೆಗಿದ್ದವರೇ ಅವನ ದುರ್ವರ್ತನೆಯಿಂದ ನಮಗೆ ತೊಂದರೆ, ನಮ್ಮ ಕುಟುಂಬಕ್ಕೂ ಕಷ್ಟ ಆಗ್ತಾ ಇದೆ ಅಂತ ಕೂಡ ಜೈಲ್ ಸಿಬ್ಬಂದಿಗಳ ಬಳಿ ಅಳಲು ಹೇಳ್ತಾ ಇದ್ದಾರಂತೆ. ಸವಾಸ ದೋಷನ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಆ ತರ ಇದೆ ಅವ್ರಿಗೆಲ್ಲರಿಗೂ ಲೈಫ್. ಇದೇ ಮಾತು ಈಗ ದರ್ಶನ್ ವಿಚಾರದಲ್ಲಿ ತಿರುಗು ತಿರುಗಿ ಕೇಳಿ ಬರ್ತಾ ಇದೆ. ನಾವು ಜೊ ಜೊತೆಗಿರೋರು ಎಲ್ಲ ಈ ತರ ಕೆಟ್ಟ ಪರಿಸ್ಥಿತಿಯಲ್ಲಿ ದೂಕೋದು, ಫ್ರೆಂಡ್ಸ್ ಹುಷಾರಾಗಿರ್ಬೇಕು ಅಂತ ಕೂಡ ನಾನು ಹೇಳ್ತೀನಿ. ದರ್ಶನ್ ಅವರ ಜೊತೆಗಿದ್ದವರೆಲ್ಲ ಕೆಟ್ಟವರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಂಬಿಗಳ ಹಿಂದೆ ಕೂರ್ತಾ ಜ್ಞಾನೋದಯ ಆಗಿರೋದಂತೂ ಮಾತ್ರ ಸತ್ಯ. ಇದೀಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ದರ್ಶನ್ ವಿಚಾರದಲ್ಲಿ ಡಿ ಗ್ಯಾಂಗ್ ಒಳಗೆ ಬಿರುಕು ಮೂಡಿದೆ. ಒಮ್ಮೆ ಅವನ ಪರ ನಿಂತವರು ದರ್ಶನ್ ಡಿ ಬಾಸ್ ಡಿ ಬಾಸ್ ಅಂತ ಓಡಾಡ್ದವರು ಈಗ ದರ್ಶನ್ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ? ದರ್ಶನ್ ನಡೆ ತಪ್ಪಿತ್ತಾ ಅಥವಾ ಏನ್ ಕತೆ ಆಗುತ್ತೆ ಈ ಕೇಸು ಅಂತ ನೋಡ್ ಕಾದೆ ನೋಡ್ಬೇಕಾಗಿದೆ. ನನಗೇನ್ ಅನ್ಸುತ್ತೆ, ನನ್ನ ಒಪಿನಿಯನ್ ತಿಳಿಸಿದ್ದೀನಿ. ನಾನು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಹಾಗೂ ನಿಮ್ಗೆ ಅನಿಸಿಕೆ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ.